ಏನ್ರಿ ನಿಮ್ಮ ಹೆಸರು?
ಆ ಹೆಸರು ನಾಗರಾಜ ಅಂತ. ನಾಗರಾಜ ಅಂತ ನಮ್ಮ ಹೆಸರು.
ನಾಗರಾಜ.
ನಾಗರಾಜು.
ಉದಯವಾಯಿತು ನಮ್ಮ ಚೆಲುವ ಕನ್ನಡ ನಾಡು.
ಏನ ಏನ
ಹೆಂಗೆ ನಿಮ್ಮ MLA? MLA ಹೆಂಗೆ?
ಬರೋದೇ ಇಲ್ಲ. ಆರನೇ ಸಾರಿ ಬಂದು ಹೋಗಿದ್ರಿಲ್ವಾ, ತಿರ್ಗಾ ಬರೋದೇ ಇಲ್ಲ ಈ ಕಡೆ. ನಾವು ಬಡವರು ಬಡವರು.
MLA ಬಂದೇ ಇಲ್ಲ ಈ ಕಡೆ.
ಬರ್ತಾರೆ ಹೋಯ್ತಾರೆ. ಏನೋ ಗೆಲ್ಸಿದ್ರ ಮೇಲೆ ಯಾರು ಇದು ಯಾರು ಏನು ಮಾಡೋಕ್ಕಾಗಲ್ಲ. ಅವರು ಯಾರು ಇವರು ನಮ್ಮ ನಾಯ್ಡು ಅವರು ಊಟ ಎಲ್ಲ ಹಾಕಿದ್ರಿಲ್ವಾ ಅವರು.
ತಲೆನೋವು ಮಾತ್ರೆ ಕೊಡಿ.
10 ರೂಪಾಯಿ ಕೊಡಿ, ತಗೊಳ್ಳಿ.
ಕೊರೋನಾ ಟೈಮ್ನಲ್ಲೆಲ್ಲ ಬಂದು ಊಟ ಹಾಕಿದ್ರು. ಇವಾಗ ಆ ಊಟನೂ ಸ್ಟಾಪ್ ಮಾಡಿಬಿಟ್ರು. ಅದನ್ನು ಸ್ಟಾಪ್ ಮಾಡಿಬಿಟ್ರು. ಕೇಳು, ಅಷ್ಟು ಜನ ಕೇಳು.
2000 ರೂಪಾಯಿನೂ ಸ್ಟಾಪ್ ಆಗೋಯ್ತು.
ಅದು ಸ್ಟಾಪ್ ಆಗಾಯ್ತು, ಅದು ಸ್ಟಾಪ್ ಆಗಾಯ್ತು.
ಬಿಡಿ, ಆಯ್ತು ಆಯ್ತು.
ಬುದ್ಧಿ ಬಂದ್ಬಿಡ್ತು ನಮ್ ಜನಕ್, ಬುದ್ಧಿ ಬಂದ್ಬಿಡ್ತು. ಯಾಕೆ ಏನು ಕೇಳೋಷ್ಟು ಬುದ್ಧಿ ಬಂದ್ಬಿಡ್ತು.
ಏನ್ ನಿಮ್ಮ ಹೆಸರು? ವಾ, ಎಲ್ಲ ಓಡ್ತಾ ಬಿದ್ದವ್ರೆ. ಏನ್ ನಿಮ್ಮ ಹೆಸರು?
ಅಂಜಲಿ. ಅಂಜಲಿ.
ಅಂಜಲಿ. 2000 ರೂಪಾಯಿ, 2000 ರೂಪಾಯಿ ಬಂತಾ?
ಬಂದಿಲ್ಲ.
ಎಷ್ಟು ತಿಂಗಳಾಯ್ತು?
ನೀವು ಎಲ್ಲಿಂದ ಬರ್ತೀರಾ ಅದು ಹೇಳು. ನೀವು ಯಾಕೆ 2000 ಹಾಕಿಲ್ಲ?
ನಾನಾ?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ.
ನಾವ್ ಹಾಕ್ಬೇಕಿತ್ತ 2000?
ನೀವು ಇಲ್ಲ.
ಎಷ್ಟು ತಿಂಗಳಿಂದ ಹಾಕಿಲ್ಲ?
ಒಂದು 3 ತಿಂಗಳಂದು.
ಕೇಳ್ಕೊಳ್ಳಿ ಕೇಳ್ಕೊಳ್ಳಿ. 2000 ರೂಪಾಯಿ ಎಷ್ಟು ತಿಂಗಳಿಂದ ಬರ್ತಿಲ್ಲ?
ಬರ್ದೇ ಇಲ್ಲ ನನಗೆ, ಫಸ್ಟ್ಲಿಂದ ಬಂದಿಲ್ಲ.
ಫಸ್ಟ್ಲಿಂದನೂ ಬಂದಿಲ್ಲ. MLA ಹೆಂಗೆ ನಿಮ್ಮ MLA?
ಅದು ಹೆಂಗೋ ಗೊತ್ತಿಲ್ಲ, ನಾನು ನೋಡಿಲ್ಲ ಅವ್ನ.
MLAನೇ ನೋಡಿಲ್ವಾ?
ಏನ್ ನೋಡ್ತಾರೆ ನಮ್ದು? ಏನ್ ನೋಡ್ತಾರೆ ಅವರು? ಹೇಳಿ.
ಮತ್ತೆ ಅಲ್ಲಿ
ಕೆಲಸ ಆಗ್ಬೇಕಾದ್ರೆ ಬರ್ತಾರೆ, ಅವ್ರದ್ದು ಆಯ್ತಾ ಕೆಲಸ, ಅವ್ರ ಹೋಗ್ತಾರೆ.
ಅವ್ರು ಮಾತಾಡ್ತಾರೆ, ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಏನಕ್ಕೆ?
ನಾ ಕೇಳ್ತೀನಿ ಹೇಳಿ, ಏನ್ ನಿಮ್ಮ ಹೆಸರು?
ದಮಯಂತಿ. ದಮಯಂತಿ.
ದಮಯಂತಿ ಅವರೇ, ನಿಮ್ ದಮ್ಮಯ್ಯ ಅಂತಾನೆ ನಂಗೆ ಸತ್ಯ ಹೇಳ್ಬೇಕು.
ಏನ್ ಹೇಳ್ಬೇಕು ಸತ್ಯ?
ಇದು 2000 ರೂಪಾಯಿ ಬರ್ತಾ ಇದೆಯಾ?
2000 ರೂಪಾಯಿ ಬರ್ತಾ ಇತ್ತು ಮುಂಚೆ, ಇವಾಗ 3 ತಿಂಗಳಿಂದ ಬಂದಿಲ್ಲ.